ಇಲ್ಲಿ ಇರುವವರೆಲ್ಲರೂ ಗಾಡಿ ಹತ್ರ ಇದೆ, ಬೈಕ್ ಇದೆ, ಗಾಡಿ ಇದೆ, ಎಲ್ಲರ ಹತ್ರ ಇದೆ, ಎಲ್ಲರೂ ಟ್ಯಾಕ್ಸ್ ಪೇ ಮಾಡ್ತಾರೆ. ಅದಕ್ಕೆ ನಾವು ನಿಮ್ಮ ಹತ್ರ ವಿನಂತಿ ಅಲ್ಲ, ಇದು ನಿಮ್ಮ ನಮ್ಮ ಹಕ್ಕು ಇದು. ಈ ರೋಡ್ ಅನ್ನು ನೀವು ಸರಿ ಮಾಡಿ ಕೊಡ್ಬೇಕು.
ಹೌದು, ಹೋರಾಟ. ಹೌದು ಹೌದು,
ಇದು ನಾವು ವಿನಂತಿ ಮಾಡುದಲ್ಲ, ನಾವು ನೀವು ಈ ರೋಡ್ ಅನ್ನು ಸರಿ ಮಾಡಿ ಕೊಡ್ಬೇಕು. ಯಾಕೆ ಈ ರೋಡ್ ಈ ತರ ಇದೆ ಅಂತ ಹೇಳಿದ್ರೆ ಇದರಲ್ಲಿ ಸೈಕಲ್ ಅಲ್ಲಿ ಸಹ ಹೋಗ್ಲಿಕ್ಕೆ ಆಗುದಿಲ್ಲ, ಆ ರೀತಿ ಪರಿಸ್ಥಿತಿ ಬಂದಿದೆ ಈ ರೋಡಲ್ಲಿ. ನಾವೆಂತರ ಯಾವ ನಾವು ಯಾಕೆ ನಿಮ್ಗೆ ವಿನಂತಿ ಮಾಡಬೇಕು? ನಿಮ್ಮ ನಿಮ್ಗೆ ಯಾಕೆ ಇಲೆಕ್ಟ್ ಮಾಡಿದ್ದು? ನಮ್ಮ ನಗರವನ್ನು, ನಮ್ಮ ವಿಲೇಜ್ ಅನ್ನು ಇಂಪ್ರೂವ್ ಮಾಡ್ಲಿಕ್ಕೆ. ನೀವು ನಿಮ್ಮನೆ ಕೆಲಸ ಮಾಡ್ತಿಲ್ಲ ಅಂತ ಹೇಳಿದ್ರೆ ಅದಕ್ಕೆ ಅರ್ಥ ಏನಾಗಿದೆ? ಅದಕ್ಕೆ ಡೈಲಿ ಗಾಡಿಯಲ್ಲಿ ಹೋಗ್ತಾರೆ, ಬೈಕಲ್ಲಿ ಹೋಗಿ ಎಷ್ಟು ಜನ ಬೀಳ್ತಾರೆ ಇಲ್ಲಿ. ನನ್ನ ಮನೆ ಇಲ್ಲೇ ಇರೋದು, ನಾವು ಎರಡು ನಾಲ್ಕೈದು ಸರಿ ಉಡುಪಿಗೆ ಶಿರ್ವಕ್ಕೆ ಹೋಗ್ತೇವೆ, ಎಷ್ಟು ಜನ ಬೀಳ್ತಾರೆ, ಎಷ್ಟು ಜನರಿಗೆ ಎದ್ದು ಕಳಿಸಿದ್ದೇವೆ. ಅಲ್ಲಿ ಕ್ಯಾಮರಾ ಸ್ವಲ್ಪ ತೋರಿಸಿ, ಅಲ್ಲಿ ಒಂದು ಗಾಡಿ ನಿನ್ನೆಯಿಂದ ಹಾಳಾಗಿದೆ.
ಇಲ್ಲಿ ಮಾತ್ರ ಅಲ್ಲ,
ಹೇಗೆ ಗಾಡಿ ಹಾಳಾಗಿದೆ ಅಂತ ಹೇಳಿದ್ರೆ ಆ ಗುಂಡಿಗೆ ಬಿದ್ದು ಅದು ಇಪ್ಪತ್ತು ಟನ್ನದು ಗಾಡಿ ಅಲ್ಲಿ ಗುಂಡಿಗೆ ಬಿದ್ದು ಆಕ್ಸಿಲ್ ಕಟ್ಟಾಗಿ ಎರಡು ದಿನದಿಂದ ಅಲ್ಲೇ ಬಿದ್ದಿದೆ. ಅದು ಹೇಗೆ ಬಿದ್ದಿದೆ?
ಇನ್ನೊಂದು ವಾರ ಇರ್ತದೆ ಅದು.
ಅದು ಅದು ಆ ಗುಂಡಿಗೆ ಬಿದ್ದು ಅದು ಕಟ್ಟಾಗಿದೆ. ಈ ಅವರಿಗೆ ಅವರಿಂದ ಅವರಿಂದ ಏನು ಪ್ರಾಬ್ಲಮ್ ಆದದಲ್ಲ, ಆ ಗಾಡಿ ಅವಸ್ಥೆ ನೋಡಿ ಅಲ್ಲಿ. ಈ ರೋಡಲ್ಲಿ ನಾವು ಇಷ್ಟೇ ಹೇಳುದು, ನಾವು ಯಾವ ಪೊಲಿಟಿಕಲ್ ಅಜೆಂಡಾ ಬಂದವರಲ್ಲ. ನಮಗೆ Congress ಅವರಾಗಿರ್ಲಿ, BJP ಅವರು ಯಾರಾಗ್ಲಿ, ರೋಡನ್ನು ಸಮಯ ಸರಿ ಮಾಡಿ ಕೊಡಿ ಅಷ್ಟೇ. ಈಗ ನೋಡಿ, ಅವರು ಪಿ ಡಬ್ಲ್ಯೂ ಡಿ ಆಫೀಸರ್ಗೆ ಎಷ್ಟು ದಿನ ನಿನ್ನೆ ಫೋನ್ ಮಾಡಿ ಹೇಳಿದ್ರು ಹತ್ತು ದಿವಸ ಆಗ್ತಾರಂತ. ಆಗುದಿಲ್ಲ ಅಂದ್ರೆ ಇದು ನೆಕ್ಸ್ಟ್ ಉಗ್ರ ಹೋರಾಟ ಮಾಡೋದು ಅಷ್ಟೇ, ಮತ್ತೆ ಏನ್ ಮಾತಾಡ್ಲಿಕ್ಕಿಲ್ಲ.
ಹೌದು, ರಾಸ್ತಾ ರೋಕೋ, ರಾಸ್ತಾ ರೋಕೋ.
ರಸ್ತೆ ರೋಗ ಇಲ್ಲೇ ಕೂತ್ಕೊಳ್ಳೋದು, ಇಲ್ಲೇ ಮಲಗುದು, ಇಲ್ಲೇ ಊಟ ಮಾಡುದು, ಇಲ್ಲೇ ತಿನ್ನುದು. ಎಂತ ಮತ್ತೆ ಎಂತ ನಮ್ಗೆ ಒಳಗೆ ಹಾಕ್ಲಿಕ್ಕಿದ್ರೆ ಒಳಗೆ ಹಾಕಿ, ರೋಡನ್ನು ಸರಿ ಮಾಡಿ ಕೊಡಿ. ಯಾಕೆ ಇದು ನಮ್ಮ ಹಕ್ಕು.